ಶಾಸಕರು ಮಾನಿಟರ್ ಮಾಡ್ತಾ ಇಲ್ಲ ಗುಂಡಿಗಳನ್ನ ಫಿಲ್ ಮಾಡ್ತಾ ಇದ್ದ ಸಂದರ್ಭದಲ್ಲಿ.
ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಅವ್ರೇನು ಮಾಡ್ತಿದ್ರು ಇವರೇ? ಬಿಜೆಪಿ ಗೌರ್ಮೆಂಟ್ ಇತ್ತಲ್ಲ, ನಾನು ಬಿಜೆಪಿ ಮಂತ್ರಿ ಆಗಿದ್ದೆ, ಬೆಂಗಳೂರಿಗೆ ಏನು ಮಾಡ್ತಾಯಿದ್ರು?
ಏನು ಮಾಡಲಿಲ್ಲ ಸರ್.
ಕಾಮೆಂಟ್ಸ್ ಮಾಡ್ತಕ್ಕಂಥದ್ದು ಈಸಿ. ಕಂಟಿನ್ಯೂ ಮಳೆ ಬರ್ತಾ ಇದೆ, ಮಳೆ ಬಂದಾಗ ಪ್ಯಾಚ್ ಮಾಡೋಕ್ಕಾಗ್ತದಾ? ಆಗೋದಿಲ್ಲ. ಮಳೆ ನಿಂತ ಮೇಲೆ ಸರ್ಕಾರನೂ ಕೂಡ ಅನುದಾನ ಬಿಡುಗಡೆ ಆಗ್ತದೆ. ಎಲ್ಲ ಮೇಜರ್ ರಸ್ತೆಗೂ ಕೂಡ ಡಾಂಬರೀಕರಣ, ಸರ್ಫೇಸ್ ಇದಾಗಬೇಕು ಅಂತ, ಟಾರ್ ಹಾಕಬೇಕು ಅಂತ ಹಾಕಿ ನನ್ನ ಕಾನ್ಸ್ಟಿಟ್ಯೂನ್ಸಿ ತಗೊಳ್ಳಿ, ಬೆಂಗಳೂರು ಮೈಸೂರು ಡಾಂಬರೀಕರಣ 16 ಕೋಟಿದು ಕಂಪ್ಲೀಟ್ ಆಗ್ತಾ ಇದೆ. ಎಲ್ಲ ಕಾನ್ಸ್ಟಿಟ್ಯೂನ್ಸಿಗೂ ಕೂಡ ಮೇಜರ್ ರೋಡ್ ಆಗ್ತಾ ಇದೆ. ಮಳೆ ಇರೋದ್ರಿಂದ ಕಂಟಿನ್ಯೂ ಮಳೆ ಬರ್ತಾ ಇದೆ, ಅದರಿಂದ ಸ್ವಲ್ಪ ಅವಾಯ್ಡ್ ಆಗ್ತದೆ.
ಅಲ್ಲ, ಬಿಜೆಪಿ ಸರ್ಕಾರದಲ್ಲಿ ಯಾವ ಕಾಮಗಾರಿಗಳು ಆಗಿಲ್ಲ. ಶಾಸಕರು ಮಾನಿಟರ್ ಮಾಡ್ತಾ ಇಲ್ಲ ಗುಂಡಿಗಳನ್ನ ಫಿಲ್ ಮಾಡ್ತಾ ಇದ್ದ ಸಂದರ್ಭದಲ್ಲಿ.
ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಅವ್ರೇನು ಮಾಡ್ತಿದ್ರು ಇವರೇ? ಬಿಜೆಪಿ ಗೌರ್ಮೆಂಟ್ ಇತ್ತಲ್ಲ, ನಾನು ಬಿಜೆಪಿ ಮಂತ್ರಿ ಆಗಿದ್ದೆ, ಬೆಂಗಳೂರಿಗೆ ಏನು ಮಾಡ್ತಾಯಿದ್ರು?
ಏನು ಮಾಡಲಿಲ್ಲ ಸರ್.
ಕಾಮೆಂಟ್ಸ್ ಮಾಡ್ತಕ್ಕಂಥದ್ದು ಈಸಿ. ಕಂಟಿನ್ಯೂ ಮಳೆ ಬರ್ತಾ ಇದೆ, ಮಳೆ ಬಂದಾಗ ಪ್ಯಾಚ್ ಮಾಡೋಕ್ಕಾಗ್ತದಾ? ಆಗೋದಿಲ್ಲ. ಮಳೆ ನಿಂತ ಮೇಲೆ ಸರ್ಕಾರನೂ ಕೂಡ ಅನುದಾನ ಬಿಡುಗಡೆ ಆಗ್ತದೆ. ಎಲ್ಲ ಮೇಜರ್ ರಸ್ತೆಗೂ ಕೂಡ ಡಾಂಬರೀಕರಣ, ಸರ್ಫೇಸ್ ಇದಾಗಬೇಕು ಅಂತ, ಟಾರ್ ಹಾಕಬೇಕು ಅಂತ ಹಾಕಿ ನನ್ನ ಕಾನ್ಸ್ಟಿಟ್ಯೂನ್ಸಿ ತಗೊಳ್ಳಿ, ಬೆಂಗಳೂರು ಮೈಸೂರು ಡಾಂಬರೀಕರಣ 16 ಕೋಟಿದು ಕಂಪ್ಲೀಟ್ ಆಗ್ತಾ ಇದೆ. ಎಲ್ಲ ಕಾನ್ಸ್ಟಿಟ್ಯೂನ್ಸಿಗೂ ಕೂಡ ಮೇಜರ್ ರೋಡ್ ಆಗ್ತಾ ಇದೆ. ಮಳೆ ಇರೋದ್ರಿಂದ ಕಂಟಿನ್ಯೂ ಮಳೆ ಬರ್ತಾ ಇದೆ, ಅದರಿಂದ ಸ್ವಲ್ಪ ಅವಾಯ್ಡ್ ಆಗ್ತದೆ.
ಅಲ್ಲ, ಬಿಜೆಪಿ ಸರ್ಕಾರದಲ್ಲಿ ಯಾವ ಕಾಮಗಾರಿಗಳು ಆಗಿಲ್ಲ.